ಕಳೆದ ಇಲೆಕ್ಷನ್ ಕಳೆದ ಬಾರಿ ಇಲೆಕ್ಷನ್ ಆದಾಗ, ಎಮ್ ಎಲ್ ಇಲೆಕ್ಷನ್ ಆಗುವಾಗ ಕಟಪಾಡಿಯಲ್ಲಿ ಚೆಕಿಂಗ್ ಪೋಸ್ಟಲ್ಲಿ ನನ್ನನ್ನು ನಿಲ್ಲಿಸಿದರು. ನಾನು ಸ್ವಾಮೀಜಿ ಅಂತೇಳಿ ಗೊತ್ತಿದ್ರು ನಿಲ್ಲಿಸಿದರು. ಒಂದು ಸರಿ ಎಲ್ಲ ಗಾಡಿಯನ್ನು ಪೊಲೀಸರು ಇದು ಮಾಡಿದರು, ಗಾಡಿಯಲ್ಲೆಲ್ಲ ಒಳಗೆ ನೋಡಿದರು. ಪುನಃ ಒಬ್ಬರು ದೊಡ್ಡ ಆಫೀಸರ್ ಬಂದರು, ಗಟ್ಟಿದ್ರು ಎಲ್ಲ, ನನ್ಗೆ ನನ್ನ ನೋಡೋಗ ಏನೋರಿಗೆ ಸಣ್ಣ ಕಾಣ್ತೇನು ಬಹುಶಃ. ಪುನೊಮ್ಮೆ ಟೆಸ್ಟ್ ಮಾಡಿದರು. ಸ್ವಲ್ಪ ದೂರ ಹೋದಾಗ ಪುನೊಬ್ರು ಪೊಲೀಸ್ ಬಂದು ಪುನೊಂದು ಟೆಸ್ಟ್ ಮಾಡಿದರು. ನನ್ನನ್ನೊಂದು ಕಳ್ಳನ ತರ ನೋಡಿದ್ರು ಆ ಪೊಲೀಸರು. ನಾನು ಇಷ್ಟ ತನಕ ಒಂದು ತುಳುವಲ್ಲಿ ಕೋಲ್ ಪಟಾಕಿ ಅಂತ ಹೇಳ್ತಾರೆ, ಅದನ್ನು ಕೊಂಡೋದವಲ್ಲ ನಾನು. ಈಗ ನಾನೆಲ್ಲಿ ಮುನ್ನೂರೈವತ್ತು ಕೆ ಜಿಯ ಒಂದು ಆರ್ ಟಿ ಎಕ್ಸ್ ಬರುವಾಗ ಇವರು ಎಲ್ಲಿದ್ರು ಅನ್ನುವಂಥದ್ದೊಂದು ಸಣ್ಣ ಪ್ರಶ್ನೆ ನನ್ನದು. ನನಗೆ ಅದು ಅರ್ಥ ಆಗೋದಿಲ್ಲ.
Now, when it comes to war, when it comes to natural calamities, when it comes to disasters, our country actually stands behind each other, and we've seen so much of support pouring in. Uh, the latest being the Kerala floods, where the entire country sent in support from all over, in form of food, in form of material. People were ready to take in people into their houses, to the extent that there was a church where the people who were staying inside the church, they didn't have food. The father approached the madrasa which was there nearby, and the food was prepared in the madrasa and supplied to these people living in the church. And then the father went and addressed, he took the place of the Maulvi and he addressed the people in that masjid, thanking them for the support which was provided.
Our only aim should be our enemy. So we are all united. We should all be united to fight the enemy. There are many forces, many divisive forces which we have created ourselves. But when it comes to the nation, when it comes to our uh, country, I think we should all be united, and our only enemy will be the terrorists and the perpetrators of uh, such terror incidents. Let us be clear on this. And uh, I once again thank the organizers and all the Mangaloreans.
ಸರ್ಕಾರಕ್ಕೆ ಬಹಳ ಹೊಣೆಗಾರಿಕೆ ಇದೆ. ಯೋಧರ ಜೀವ ಈಗಾಗಲೇ ಸ್ವಾಮೀಜಿಯವರು ಹೇಳಿದ ಹಾಗೆ ಬಹಳ ಶ್ರೇಷ್ಠವಾದದ್ದು. ರಕ್ಷಣೆ ಮಾಡುವವರಿಗೆ ರಕ್ಷಣೆ ಇಲ್ಲ ಎಂದಾದರೆ ಅದರ ಪರಿಣಾಮ ಬಹಳ ಘೋರ ಮಟ್ಟದ್ದಾಗಿರುತ್ತದೆ. ಆದ್ದರಿಂದ ಯಾರೆಲ್ಲ ಇದರ ಹಿನ್ನೆಲೆ ಏನು, ಇದರ ಕಾರಣಗಳೇನು, ಇದರ ಅಜೆಂಡಾವನ್ನು ಯಾರು ರೂಪಿಸಿದ್ದಾರೆ, ಇದನ್ನೆಲ್ಲ ತಿಳಿಯುವ ಹಕ್ಕು ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಇದೆ ಮತ್ತು ಅವರೆಲ್ಲರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕಾಗಿದೆ ಅಂತ ನಾವು ಸರ್ಕಾರದೊಂದಿಗೆ ಮನವಿ ಕೂಡ ಮಾಡಬೇಕಾಗಿದೆ.
ನಿಜವಾಗಿ ನಾವು ಇವತ್ತು ಈ ಭಾರತದಲ್ಲಿ ಕಾಶ್ಮೀರದ ಹೊರತುಪಡಿಸಿ ಬಾಕಿ ಉಳಿದ ಕಡೆಯಲ್ಲಿರುವ ಎಲ್ಲ ಮುಸಲ್ಮಾನರು ಬಹಳ ಸಂತೋಷದಿಂದಿದ್ದೇವೆ. ನಮಗೆ ದೇವರನ್ನು ಎಷ್ಟು ಕೊಂಡಾಡಿದರೂ ಅದು ಕಡಿಮೆ ಆಗ್ತದೆ. ಕಾರಣ ನಾವು ಆ ಪಾಕಿಸ್ತಾನದ ಪ್ರಜೆಗಳು ಆಗಲಿಲ್ಲವಲ್ಲ, ತುಂಬಾ ಸಂತೋಷ. ಕಾರಣ ನಮಗೆ ಇವತ್ತು ಮಸೀದಿಯಲ್ಲಿ ಹೋಗಿ ಚಂದ ನಮಾಜ್ ಮಾಡ್ಲಿಕ್ಕೆ ಆಗ್ತದೆ, ಯಾವುದೇ ತೊಂದರೆ ಇಲ್ಲದೆ. ಪಾಕಿಸ್ತಾನದಲ್ಲಿ ನಮಾಜು ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ, ಬಹಳ ಭಯದಿಂದ ಅವರು ನಮಾಜ್ ಮಾಡ್ತಾ ಇದ್ದೇವೆ. ಬ್ಲಾಸ್ಟ್ ಆಗ್ತದೆ, ಬಾಂಬ್ ಬ್ಲಾಸ್ಟ್ ಆಗ್ತದೆ. ಏನು ಶಿಯಾ ಸುನ್ನಿ ಅಂತ ಎಲ್ಲ ಪಂಗಡ ಮಾಡಿ ರಾಜಕೀಯಕ್ಕೋಸ್ಕರ ಅಲ್ಲಿ ಹೊಡೆದಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಕಾಶ್ಮೀರಿಗಳಲ್ಲೂ ಕೂಡ ಹೇಳಲಿಕ್ಕಿರುವುದು, ನೀವು ಯಾಕೆ ಆ ಪಾಕಿಸ್ತಾನಕ್ಕೆ ಹೋಗಲಿಕ್ಕೆ ಹಂಬಲಿಸ್ತೀರಾ? ನೀವು ಭಾರತದಲ್ಲೇ ಇದ್ದುಕೊಂಡು ಭಾರತವನ್ನೇ ಪ್ರೀತಿಸಿ ಭಾರತದ ಪ್ರಜೆಗಳಾಗಿದ್ದುಕೊಂಡ್ರೆ ತುಂಬಾ ನಿಮಗೂ ಕೂಡ ಸಂತೋಷ ಇದೆ. ಅದಕ್ಕಾಗಿ ನೀವು ಪರಿಶ್ರಮ ಪಡಬೇಕು, ಭಾರತೀಯ ಪ್ರಜೆಗಳಾಗಬೇಕು.
ನನಗೆ ನನ್ನ ಆತ್ಮಕ್ಕೆ ಅನಿಸ್ತದೆ, ಇನ್ನು ಮುಂದೆ ಸ ಸಾಧಾರಣವಾಗಿ ಇಡೀ ಜಗತ್ತಿನಲ್ಲಿ ಯುದ್ಧ ಆಗ್ತದೆ ಹೇಳುವಂತ ಭ್ರಮೆಯಲ್ಲಿ ನಾನಿಲ್ಲ, ಅದು ಆಗಲೂಬಾರದು. ಯಾಕೆ ನಾವು ಮತ್ತೆ ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂದ್ರೆ, will take every other issues in my in our head. ಎಲ್ಲಿಯೋ ಏನೋ ಆದ್ರೂ ಕೂಡ ನಮ್ಗೆ ಇಲ್ಲಿ ಫುಲ್ ಟೆನ್ಷನ್, ಅಲ್ಲೆಲ್ಲಿಯೋ ಏನೋ ಆದ್ರೂ ಇಲ್ಲಿ ಕಲ್ಲೊಡೆದ್ಬಿಡುದು. ಇದು ನಮ್ಮ ಸಮಸ್ಯೆ. We are inviting the problem and tension. ಬೆಳಗ್ಗೆಯಿಂದ ಸಂಜೆವರೆಗೆ ಇರಾನ್ ಅಂತೆ, ಇರಾಕ್ ಅಂತೆ, ಇಸ್ರೇಲ್ ಅಂತೆ, ಅಫ್ಘಾನಿಸ್ತಾನ್ ಅಂತೆ, ಎಲ್ಲೆಲ್ಲಿಗೋ ತಂದು ಇಲ್ಲಿಯ ವಾಟ್ಸಪ್ಗಳಲ್ಲಿ, ಇಲ್ಲಿಯ ಫೇಸ್ಬುಕ್ಗಳಲ್ಲಿ ಫೈಟೋ fight. K G three hundred fifty K G within five minutes. It's quite surprise and everybody is under confused. How, how it is possible to judge and uh, declare it is three hundred fifty kilograms within a five minutes of the incident? Maybe media, media is, uh, uh, for some medias are going in a different way. They, they might have created something, some their own news. But if they created news, somebody has to advise them, don't to do such mistakes. ಹಾ, ಹಾಗಾಗಿ ಇದೆಲ್ಲದಕ್ಕೂ ಚರ್ಚೆ ಆಗಬೇಕು. We are every right. ಮತ್ತೆ ಮತ್ತೆ ಹೇಳ್ತೇನೆ, ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರು ಇದೆಲ್ಲ ಬೇಡ. ಒಟ್ಟಿಗೆ ಇರುವ, ಒಟ್ಟಿಗೆ ಊಟ ಮಾಡುವ, ಒಟ್ಟಿಗೆ ದೇಶ ಕಟ್ಟುವ, ಒಟ್ಟಿಗೆ ಮಂಗಳೂರಲ್ಲಿ ಚಂದವಾಗಿ ಬದುಕುವ.
ಒಂದು ಕ್ಯಾಂಡಲ್ ತೆಗೆದು ಎಕ್ಸ್ಟ್ರಾ ಇಲ್ವಾ? ಒಂದು ತೆಗಿ. ಲೈಟ್ ತೋಜೋಡ.